ಸಂಬಂಧಿಕರಾದ್ರೆ ಕೆರದಲ್ಲಿ ಹೊಡಿತಾ ಇದ್ರು ಅಷ್ಟೊತ್ತಿಗೆ ನಿಮ್ಮನ್ನ.
ಸರ್.
ಅವಯ್ಯ ಅಲ್ವಾ, ವಯಸ್ಸಾದವನು ಇವತ್ತು ನಾಳೆ ಸಾಯ್ತಾನೆ. ಯಾಕೆ ನೀವು ನಿಮ್ಮಪ್ಪನ ಪ್ರೀತಿಗೋಸ್ಕರ ಆದ್ರೂ ಬರಲ್ಲ, ಎಲ್ಲಿ 100 ತೆಂಗಿನ ಮರ ಹೋಗ್ತಾವಲ್ಲ ಅಂತ ಅಂತಾದ್ರೂ ಬರ್ಲೇಬೇಕು ನೀವು.
ಹಲೋ
ಹಾಂ ಹಲೋ
ಸರ್.
ಏನಪ್ಪ ನೀವು ಬೇರೆಯವ್ರ ಕೈಯಲ್ಲಿ ನಿಮ್ಮ ಅಪ್ಪನ ಕರ್ಕೋಗಕ್ಕೆ ನಂಗೆ ಫೋನ್ ಮಾಡಿಸ್ಬೇಕಾ?
ಹಂಗಲ್ಲ ಸರ್, ನಾನು ಏಕೆ ನಮಗೆ ಜಾಸ್ತಿ ಮಟ್ಟ ಮಾತಾಡೋಕೆ ಬರೋಲ್ಲ, ಅದರಿಂದ.
ಅಲ್ಲಲ್ಲ ಪಾಪ, ನಾನು ನಿಮಗೆ ಒಂದೇ ಸಲ ಕರೆದಿದ್ದು ಬಂದು ನಿಮ್ಮ ಅಪ್ಪ ಇದಾರೆ ಕರ್ಕೋಗಪ್ಪ ಅಂತ ಅಷ್ಟೇ ಅಲ್ವಾ?
ಹೌದೌದು.
ಆಮೇಲೆ ನೀವೇ ಫೋನ್ ಮಾಡಿದ್ರಿ, ನಮಗೆ ರಜಾ ಕೊಡ್ತಾ ಇಲ್ಲ ಅಂತ ಫೋನ್ ಮಾಡಿದ್ರಿ. ಇವತ್ತು ಮತ್ತೆ 2 ದಿನ ಬಿಟ್ರಿ, ಸಂಜೆ ಬರ್ತೀನಿ ಅಂದ್ರಿ, ಅದು ಸುಮ್ಮನಾದೆ, ಆಯಿತು ಎಲ್ಲ ಸುಮ್ಮನಾದೆ, ಓಕೆನಾ?
ಹೌದೌದು
ಈಗ ಬೇರೆ ವ್ಯಕ್ತಿ ಕೈಯಲ್ಲಿ ಫೋನ್ ಮಾಡಿಸಿ ನನ್ನ ನೀವು ಇರ್ತೀರ ಅಲ್ಲಿ ಅಂತ ಕೇಳ್ತಾರೆ. ಏನಾದ್ರು ದುಡ್ಡು ಕೊಟ್ಬಿಟ್ಟಿದ್ದೀರಾ ಇಲ್ಲಿ ನಮ್ಮನ್ನ?
ಸರ್, ಬೇರೆ ಯಾರು ಅಲ್ಲ ಸರ್, ಅವರು ನಮ್ಮ ಸಂಬಂಧಿಕರೇ ಸರ್, ಅದಕ್ಕೆ ಕೊಟ್ಟಿದ್ದು.
ಮತ್ತೆ ಆ ಸಂಬಂಧಿಕರಾದ್ರೆ ಕೆರದಲ್ಲಿ ಹೊಡಿತಾ ಇದ್ರು ಅಷ್ಟೊತ್ತಿಗೆ ನಿಮ್ಮನ್ನ. ನಿಮ್ಮಪ್ಪ ಹೋಗಿ ಒಂದು ವಾರ ಆಯ್ತು ಕಣೋ, ಕರ್ಕೊಂಡ್ ಬಂದಿಲ್ಲ ಅಂತ ನನಗಲ್ಲ ಕಾಲ್ ಮಾಡಿ ಕೇಳೋದು ಅಲ್ವಾ?
ಹೌದೌದು, ಅದಕ್ಕೆ ಸರ್ ಇವತ್ತು ಬರ್ತೀವಿ ಅಂತ ಫೋನ್ ಮಾಡೋಣ ಒಂದು ಸ್ವಲ್ಪ.
ಹಾಂ, ನೀವು ಅವತ್ತಿಂದಲೂ ಬರ್ತಾನೆ ಇದ್ದೀರಾ. ನಾನೇ ಮತ್ತೆ ನಿಮಗೆ ಕಾಲ್ ಮಾಡಿಲ್ಲ, ಯಾಕೆ ಬಂದಿಲ್ಲ ಸರ್ ಅಂತ ಕೇಳಿಲ್ಲ ಅಲ್ವಾ?
ಹೌದೌದು, ಇಲ್ಲ
ಯಾಕೆಂದ್ರೆ ಅಪ್ಪನ ಮೇಲೆ ಪ್ರೀತಿ ಗೊತ್ತಾಗುತ್ತೆ ನಮಗೆ.
ಹಾಂ
ಅದೇ ನಿಮ್ಮ ಮಗ ಏನಾರ ಕಳೆದೋಗಿದ್ರೆ ಈ ಅಲ್ದಾಡ್ಬಿಡ್ತಾ ಇದ್ರಿ ಹಂಗೆ ಇಷ್ಟೊತ್ತಿಗೆ.
ಸರ್.
ಅವಯ್ಯ ಅಲ್ವಾ, ವಯಸ್ಸಾದವನು ಇವತ್ತು ನಾಳೆ ಸಾಯ್ತಾನೆ, ಯಾಕೆ ನಮ್ಮ ಬಲವಂತಕ್ಕೋಸ್ಕರ ನೀವು ಬರೋದು ಬೇಡ.
ಅಲ್ಲ, ಪ್ರೀತಿ ಅಲ್ಲ ಸರ್, ಮರ್ಯಾದೆ ಕಳೆದ್ಬಿಟ್ಟಿದ್ದಾರೆ, ಏನು ಮಾಡೋದು? ನಮ್ಮ ಮರ್ಯಾದೆನೂ ಹಾಳಾಗೋಗಿದೆ ಅಲ್ವಾ?
ಅಲ್ಲಲ್ಲ, ಈಗ ನಿಮ್ಮ ಮನೆಯಲ್ಲಿ ಇರೋ ಇಟ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಮರ್ಯಾದೆ ಹೋಗುತ್ತೆ, ನಮ್ಮ ಮರ್ಯಾದೆನೂ ಹೋಗುತ್ತೆ.
ನಮ್ಮ ಮನೇಲಿ ನಾವೇ ಇಟ್ಕೊಂಡಿದ್ದೀವಿ ಸರ್, ಮನೆಯಿಂದ ಬಂದಿರೋದು ಅವರು.
ಓ, ಮನೆಯಿಂದನೇ ಬಂದಿರೋದು, ಅವ್ರ ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ. ಈಗ ಮನೆಯಲ್ಲಿದ್ದಾಗ
ಮಾತ್ರೆ ಮೆಡಿಸನ್ನು ಯಾವತ್ತು ನೀವೇ ನೋಡ್ತೀರಲ್ಲ ಅಂತ ಇದು ಅವರು
ಸರ್, ಈಗ ಮಾತ್ರೆ ಮೆಡಿಷನ್ನು ಸರ್ ನಿಮ್ಮಪ್ಪ ನೀವು ಕೊಡಿಸ್ಲೇಬೇಕು ಸರ್, ಪಕ್ಕದ ಮನೆ ಅಂಕಲ್ ಕೊಡಿಸಿಲ್ಲ
ಸರ್. ಅದು ಕೊಡ್ಸಿರೋದಕ್ಕೆ ಅವರು ನಾನು ಊರಿಗೆ ಹೋಗ್ತೀನಿ ಅಂದಿದ್ದಕ್ಕೆ ಆಟೋ ಮಾಡಿ ಆಟೋಕ್ಕೆ ಹೇಳಿ ನಾನು ಆಟೋ 8ನೇ ಮೈಲಿಗೆ ಹೋಗ್ತೀನಿ ಅಂತ ಇದು ಮಾಡಿದ್ರು. ಒಂದು ಸರಿ ಅಪ್ಪ ಆಯ್ತು ಅಂದ್ಬಿಟ್ಟು ಆಟೋಕ್ಕೂ 1400 ರೂಪಾಯಿ ಕೊಟ್ಟಿದ್ದೀನಿ, ಆಟೋದವ್ರದ್ದು ಇದೆ ಇಲ್ಲೇ ನಂಬರು. ಆಮೇಲೆ 8ನೇ ಮೈಲಿಂದ ಊರಿಗೆ ಹೋಗ್ತೀನಪ್ಪ ನಾನು.
ಸರ್. ಇಲ್ಲಿಗೆ ಕರೆಕ್ಟಾಗಿ ಒಂದು ವಾರ ಆಯ್ತು ಅವರು ಮನೆ ಬಿಟ್ಟು
ಹೌದು ಹೌದು ಸರ್, ಹೌದು ಹೌದು ಹೌದು,
ಅಲ್ವಾ? ಇಲ್ಲಿಗೆ ಬಂದು 3 ದಿನಕ್ಕೆ ನಿಮಗೆ ಕಾಲ್ ಬಂತು ಅಲ್ವಾ?
ಹಾಂ ಹೌದು, ಹಾಂ ಹೌದು ಸರ್.
ಕರೆಕ್ಟ್ ಅಲ್ವಾ? ಅದ್ರ ಮೇಲೆ ಮತ್ತೆ ನಿಮಗೆ 4-5 ದಿನ ಆಯ್ತು ಇವತ್ತಿಗೆ. ಭಾನುವಾರ ಸಂಜೆ ಕಾಲ್ ಮಾಡಿದ್ದು ನಿಮಗೆ, ಅವ್ರು ಬಂದಿದ್ದು ಶುಕ್ರವಾರ ಅಲ್ವಾ?
ಹಾಂ ಹಾಂ ಹೌದು ಸರ್.
ಮತ್ತೆ ರಿಪೀಟ್ ನಾನು ಏನಾರು ಕಾಲ್ ಮಾಡಿದ್ದು ನಿಮಗೆ, ಯಾಕೆ ಬಂದಿಲ್ಲಪ್ಪ ನೀವು ಅಂತ?
ಇಲ್ಲ ಇಲ್ಲ, ನಾನೇ ಕಾಲ್ ಮಾಡಿ ಸರ್.
ಹೌದಾ? ನೀವು ಡೈಲಿ ನನಗೆ ಒಂದೊಂದು ಕತೆ ಹೇಳ್ತೀರಾ ಸರ್, ನೀವು ಕೆಲಸದ ರಜಾ ಕೊಟ್ಟಿಲ್ಲ ಅಂದ್ರಿ.
ಹೌದು, ನಾನೇ ಕಾಲ್. ಹೌದು ಸರ್, ಅದಕ್ಕೆ ಇವತ್ತು
ನಾನು ಒಂದು ನಿಮಿಷ ಸರ್, ಆಮೇಲೆ ನಾನು ತಿಳ್ಕೊಂಡೆ ನೀವು ಹೋಟ್ಲು ಬಾಗ್ಲಾಕಿದ್ರೆ ವ್ಯಾಪಾರ ಹಾಳಾಗುತ್ತೆ ನಮ್ಮದು ಅನ್ನೋ ಕಾರಣಕ್ಕೆ ನೀವು ಬರ್ತಾ ಇಲ್ಲ. ಇವತ್ತು ರಜಾ ಸಿಗುತ್ತೆ ಬರ್ತೀನಿ ಬನ್ನಿ. ಅದು ಬಿಟ್ಬಿಟ್ಟು ಇದಕ್ಕೆ ಮಧ್ಯಸ್ಥಿಕೆಗೆ ಅಥವಾ ಇನ್ನೊಂದಕ್ಕೆ ನಿಮ್ಮಪ್ಪನ ವಿಚಾರಕ್ಕೆ
ಸಂಬಂಧಿಕರೇ ಸರ್.
ಸರ್, ಸಂಬಂಧಿಕರಾದ್ರೆ ನಿಮಗೆ ನನಗಲ್ಲ ಅಲ್ವಾ?
ಹೌದು ಹೌದು
ಯಾಕೆ ನಿಮಗೆ ಮಾತಾಡಕ್ಕೆ ಬರುತ್ತಾನೆ?
ಹೌದು.
ನಿಮ್ಮ ಹೆಂಡ್ತಿಗೂ ಮಾತಾಡಕ್ಕೆ ಬರುತ್ತಾನೆ?
ಹೌದು, ಹೇಳಿ ಸರ್.
ಬರುತ್ತೆ ತಾನೆ?
ನಮ್ಮ ಹೆಂಗ್ಸಿಗೆ ಏನು ಅಷ್ಟು ಬರಲ್ಲ ಸರ್ ಮಾತಾಡೋಕ್ಕೆ.
ಸರ್, ನಾನು ಹೇಳೋದು ಈಗ ನಿಮಗೆ ಇಷ್ಟ ಇದ್ರೆ ಬಂದು ಕರ್ಕೊ ಹೋಗಿ, ಇಲ್ವಾ ಇಲ್ಲಿರ್ತಾರೆ, ತೊಂದರೆ ತಲೆ ಕೆಡ್ಸ್ಕೊಳೋದು ಬೇಡ.
ಹಾಂ ಸರ್.
ಈಗ ನಿಮಗೆ ನಿಮ್ಮ ಅಪ್ಪನ ಮೇಲೆ ಆಸೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಆಸ್ತಿಗೋಸ್ಕರ ಆದ್ರೂ ಬಂದೇ ಬರ್ತೀರ, ಎಲ್ಲಿ ಹೋಗಲ್ಲ,
ಹಾಂ ಸರಿ ಸರ್, ಬರ್ತೀವಿ.
ಅದು ಪಕ್ಕ. ನಿಮ್ಮ ಬಗ್ಗೆ ಎಲ್ಲ ಗೊತ್ತಾಗಿದೆ ನನಗೆ. ನೀವು ನಿಮ್ಮ ಅಪ್ಪನ ಪ್ರೀತಿಗೋಸ್ಕರ ಆದ್ರೂ ಬರಲ್ಲ, ಎಲ್ಲಿ 100 ತೆಂಗಿನ ಮರ ಹೋಗ್ತಾವಲ್ಲ ಅಂತ ಅಂತಾದ್ರೂ ಬರಲೇಬೇಕು ನೀವು.
ಇಲ್ಲ ಸರ್, ಆ ಥರ ಏನಿಲ್ಲ.
ಅಲ್ಲ, ಬಂದೇ ಬರ್ತೀರಾ, ನಂಗೆ ಗೊತ್ತು. ಲಾಸ್ಟಿಗೆ ಇವತ್ತಲ್ಲ ನಾಳೆ ಡೆತ್ ಸರ್ಟಿಫಿಕೇಟಿಗಾದ್ರೂ ಬರ್ತೀರಾ, ನನ್ನ ಹತ್ರ ಬರಲೇಬೇಕು ನೀವು. ಯಾಕೆಂದ್ರೆ ಆ ತೋಟ ಕಳ್ಕೊಳಕ್ಕೆ ರೆಡಿ ಇಲ್ಲ ನೀವು.
ಸರಿ.
ನೀವು ಬಂದ್ರೆ ಆ 3 ಹೆಣ್ಣು ಮಕ್ಕಳನ್ನು ಕರ್ಸ್ಕೊಂತೀನಿ ಇಲ್ಲಿಗೆ.
ಹಾಂ ಸರಿ ಸರ್.
ಅದು ಅಷ್ಟು ಈಸಿಯಾಗಿ ಬಿಡಲ್ಲ ನಿಮ್ಮನ್ನ. ಬನ್ನಿ.
ಹಾಂ.